ನಮಸ್ಕಾರ ಸ್ನೇಹಿತರೆ, Mahithi Guru YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋಯಿಂದ ಯಾರಾದರೂ ನಿಮ್ಮ ಸ್ನೇಹಿತರಿಗೆ ಉಪಯೋಗ ಆಗುತ್ತೆ ಅಂತ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ನಾವು ವಿಡಿಯೋ ಮಾಡೋ ಉದ್ದೇಶ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋ ಅದು ಅಷ್ಟೇ. ಸೊ ವಿಡಿಯೋ ಶುರು ಮಾಡೋಣ ಬನ್ನಿ. ಉಚಿತ ಕುರಿ ಸಾಕಾಣಿಕೆ ತರಬೇತಿ ಅಂದರೆ ಕೆನರಾ ಬ್ಯಾಂಕ್ ಸಹಯೋಗದೊಂದಿಗೆ ಒಂದು ಹತ್ತು ದಿನಗಳ ಉಚಿತವಾಗಿ ಒಂದು ಕುರಿ ಸಾಕಾಣಿಕೆ ತರಬೇತಿ ಕೊಡ್ತಿದ್ದಾರೆ. ಯಾರಾದರೂ ನಿಮ್ಮ ಸ್ನೇಹಿತರು ಒಂದು ಸ್ವಂತವಾಗಿ ಕುರಿ ಸಾಕಾಣಿಕೆನ ಕಲಿತುಕೊಂಡು ಒಂದು ಊರಲ್ಲೇ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋರಿದ್ರೆ ಈ ಟ್ರೈನಿಂಗ್ ತಗೊಂಡು ಅದು ಕುರಿ ಸಾಕಾಣಿಕೆಯಲ್ಲಿ ಹೇಗೆ ಒಂದು ಗ್ರೋತ್, ಕುರಿನ ಯಾವ ರೀತಿ ಬೆಳೆಸ್ಬೇಕು, ಮಾರ್ಕೆಟಿಂಗ್ ಹೆಂಗೆ, ಗ್ರೋತ್ ಹೇಗೆ ಅಂತ ಎಲ್ಲ ಹೇಳ್ಕೊಡ್ತಾರೆ. ಅದ್ರ ಬಗ್ಗೆ ತಿಳ್ಕೊಂಡು ಯಥೇಚ್ಛವಾಗಿ ಬೆಳಿಬೋದು, ಬೆಳೆಸ್ಬೋದು ಅಂತಲೇ ಹೇಳ್ಬೋದು. ಅದ್ರ ವಿವರ ನೋಡೋಣ ಬನ್ನಿ. ಇದು ಕೆನರಾ ಬ್ಯಾಂಕ್ ದೇಶಪಾಂಡೆ ಸಂಸ್ಥೆ, ಅಂದ್ರೆ ಕೆನರಾ ಒಂದು ಎನ್ ಜಿ ಒ ರೀತಿ. ಹತ್ತು ದಿನಗಳ, ಎಷ್ಟು ದಿನ ಇರುತ್ತೆ ಅಂದ್ರೆ ಹತ್ತು ದಿನಗಳ ಒಂದು ಉಚಿತ ಟ್ರೈನಿಂಗ್. ಇಲ್ಲಿ ನಿಮಗೆ ಊಟ ವಸತಿ ಅಂದ್ರೆ ಅಲ್ಲೇ ಸ್ಟೇ ಇದ್ದು ಹತ್ತು ದಿನಗಳು ಫುಲ್ಲು ಕುರಿ ಸಾಕಾಣಿಕೆ ಬಗ್ಗೆ ನೀವು ಫಾರ್ಮಿಂಗ್ ಬಗ್ಗೆ ತರಬೇತಿ ಪಡಿಬೋದು. ಸೊ ನಾನು ಹೇಳ್ದಂಗೆ ನೀವು ಅಲ್ಲಿ ಇವತ್ತಿಂದು ಟೆಕ್ನಾಲಜೀಸ್ ಏನೇನಿದೆ, ಅದು ಫ್ಯಾಟ್ನಿಂಗ್ ಮಾಡೋದು ಹೇಗೆ, ಅದು ಗ್ರೋತ್ ಹೇಗೆ, ತಳಿಗಳ ಬಗ್ಗೆ, ಅದ್ರ ಮಾರ್ಕೆಟಿಂಗ್ ಬಗ್ಗೆ ಎಲ್ಲ ನೀವು ತಿಳ್ಕೊಬೋದು. ದಯವಿಟ್ಟು ಯಾರಿಗಾನ ಇಂಟ್ರೆಸ್ಟ್ ಇರೋರ್ಗೆ ಶೇರ್ ಮಾಡಿ. ನಿಮಗೂ ಇಂಟ್ರೆಸ್ಟ್ ಇದ್ರೂ ಸಹ ನೀವು ಹೋಗಿ. ಸೊ ತರಬೇತಿ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಏಳರ ತಾರೀಕಿನಂದು ಪ್ರಾರಂಭವಾಗಲಿದೆ. ಇದು ಮುಂದಿನ ತಿಂಗಳು ಏಳನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಮೊದಲ ಅರ್ಜಿ ಸಲ್ಲಿಸುವ ಹೆಸರನ್ನು ನೋಂದಾಯಿಸಬೇಕು. ಮೊದಲ ಅರ್ಜಿಯನ್ನು ಸಲ್ಲಿಸಿದವರಿಗೆ ಆದ್ಯತೆ, ಅಂದ್ರೆ ಫಸ್ಟ್ ಪ್ರಿಯಾರಿಟಿ ಲಿಮಿಟೆಡ್ ಸೀಟ್ ಆಗಿರೋದ್ರಿಂದ ಯಾರು ಮೊದಲು ಅರ್ಜಿ ಸಲ್ಲಿಸ್ತಾರೆ ಅವ್ರಿಗೆ ಮಾತ್ರ ಸೀಟ್ ರಿಸರ್ವ್ ಮಾಡ್ತಾರೆ. ಲಿಮಿಟೆಡ್ ಸೀಟ್ ಇರುತ್ತಲ್ಲ, ಅದರ ಇದರಿಂದ. ನೀವು ಕುರಿ ಮತ್ತು ಮೇಕೆ ಸಾಕಾಣಿಕೆ ತರಬೇತಿ ಚಟುವಟಿಕೆಗಳಲ್ಲಿ ಹೆಚ್ಚಿನ ಲಾಭ ಗಳಿಸಬೇಕೆ, ಯಾವುದಾದ್ರೂ ಸ್ವಂತ ಉದ್ಯಮ ಆರಂಭಿಸಬೇಕೆ ಅಂದುಕೊಂಡಿದ್ದೀರಾ? ಸೊ ಅಂಥವ್ರಿಗೋಸ್ಕರ ಇದೊಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಕೆನರಾ ಬ್ಯಾಂಕ್ ಸಂಸ್ಥೆ. ಇನ್ನ ಏನೇನು ಡಾಕ್ಯುಮೆಂಟು ಅನ್ನ ನೋಡೋದಾದ್ರೆ ಸಂಸ್ಥೆ ವಿವರ ಇದೆ ಇಲ್ಲಿ. R S C T E Haliyal ತರಬೇತಿ ಸಂಸ್ಥೆಯ ಕುರಿತು ಕಿರುಪರಿಚಯ. ಸೊ ಅದನ್ನು ನೋಡೋಣ. ಕಳೆದ ವರ್ಷಗಳಿಂದ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದಲ್ಲಿ Shri V R Deshpande memorial trust ಹಾಗೂ ಕೆನರಾ ಬ್ಯಾಂಕಿನ ಸಹಯೋಗದೊಂದಿಗೆ ಇದನ್ನು ನಡೆಸ್ತಾ ಇರೋರು ಒಂದು ಟ್ರಸ್ಟು ಹಾಗೂ ಕೆನರಾ ಬ್ಯಾಂಕ್. ಕೆನರಾ ಬ್ಯಾಂಕ್ ತುಂಬಾ ಈ ತರ ಒಂದು ಸ್ಕಿಲ್ ಪ್ರೋ ಟ್ರೈನಿಂಗ್ ಪ್ರೋಗ್ರಾಮ್ ಈಗಲೂ ಸಹ ನಡೆಸ ರೋಟರಿ ಸಹಯೋಗದೊಂದಿಗೂ ಸಹ ತುಂಬಾ ನಡೆಸ್ತಾ ಇದ್ದಾರೆ. ಸಾವಿರಾರು ಒಂದು ಯುವಕ ಯುವತಿಯರು ಇದರ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಅದೇ ರೀತಿ ಇದು ಒಂದು ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಯು ಗ್ರಾಮೀಣ ಭಾಗದ ಯುವಕ ಯುವತಿಯರ ಸ್ವಾವಲಂಬನೆ ಜೀವನ ನಡೆಸಲು ದಾರಿದೀಪವಾಗಿದೆ. ಇದಂತೂ ನಿಜ. ಎಷ್ಟೋ ಸಾವಿರಾರು ಜನ ಒಂದು ವಿದ್ಯಾರ್ಥಿಗಳಿಗೆ ಅಥವಾ ಯುವಕ ಯುವತಿಯರಿಗೆ ಒಂದು ಸ್ಕಿಲ್ ಟ್ರೈನಿಂಗ್ ಕೊಟ್ಟು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ರೀತಿ ಕೆನರಾ ಸಂಸ್ಥೆ ಒಂದು ಟ್ರಸ್ಟ್ ಜೊತೆ ಸದ ಜೊತೆಗೂಡಿ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅತ್ಯುತ್ತಮ ತರಬೇತಿ ವ್ಯವಸ್ಥೆಯೊಂದಿಗೆ ಉತ್ತಮ ಕಲಿಕಾ ಪರಿಸರವನ್ನು ಸಂಸ್ಥೆಯು ಹೊಂದಿದ್ದು, ಯುವಕ ಯುವತಿಯರಿಗಾಗಿ ಪ್ರತ್ಯೇಕ ವಸತಿ ಸಂಸ್ಥೆಯನ್ನು ಒಳಗೊಂಡಿದೆ. ಅಂದರೆ ಸಪ್ರೇಟ್ ಸಪ್ರೇಟು ಯುವಕ ಯುವತಿಯರಿಗೆ, ಅಂದರೆ ಮಹಿಳೆ ಮತ್ತು ಯುವಕರಿಗೆ ಸಪ್ ಸಪರೇಟು ಒಂದು ಹಾಸ್ಟೆಲ್ ಫೆಸಿಲಿಟಿ. ಕೃಷಿ ತಂತ್ರಜ್ಞಾನ ಸೇವೆ, ದುರಸ್ತಿ ಹಾಗೂ ಉತ್ಪಾದನಾ ಕ್ಷೇತ್ರದಲ್ಲಿ ವಿವಿಧ ಕೌಶಲ್ಯ ತರಬೇತಿಗಳು ನಡೆಸುತ್ತಿದ್ದು, ಸಾವಿರಾರು ಯುವಕ ಯುವತಿಯರ ಸ್ವಾವಲಂಬಿ ಜೀವನ ನಡೆಸಲು ಮಾರ್ಗದರ್ಶಿಯಾಗಿದೆ. ಸುಮಾರು ವರ್ಷಗಳಿಂದ ಇದು ನಡೆಸ್ತಾ ಇದೆ. ಸಾವಿರಾರು ಇದರಿಂದ ಸಾವಿರಾರು ವಿದ್ಯಾರ್ಥಿಗಳು, ಯುವಕ ಯುವತಿಯರು ಅನುಕೂಲ ಪಡೆದಿದ್ದಾರೆ. ಸೊ ಓಕೆ, ಇನ್ನು ಶೀಪ್ ಫಾರ್ಮಿಂಗ್ ಅಂದರೆ ಕುರಿ ಕುರಿ ಸಾರಿ ಶೀಪ್ ಫಾರ್ಮಿಂಗ್ ಟ್ರೈನಿಂಗ್ ಏನೇನು ಅರ್ಹತೆ, ಕ್ರೈಟೀರಿಯಾ, ಎಲಿಜಿಬಲ್ ಏನೇನು ಇರಬೇಕು ಅಂತ ನೋಡೋದಾದ್ರೆ ಕೆಲವೇ ಕೆಲವಿದೆ. ಅಭ್ಯರ್ಥಿಯ ವಯಸ್ಸು ಹತ್ತೊಂಬತ್ತರಿಂದ ನಲವತ್ತೈದು ವರ್ಷ ಒಳಗಿರಬೇಕು. ಫಸ್ಟ್ ತರಬೇತಿ ಪಡೆದ ಬಳಿಕ ಕುರಿ ಸಾಗಾಣಿಕೆಯನ್ನು ಮಾಡಲು ಇಚ್ಛೆಯನ್ನು ಹೊಂದಿರಬೇಕು. ಅಂದರೆ ಕೆಲವರು ಟೈಮ್ ಪಾಸ್ಗೆ ಒಂದು ಟ್ರೈನಿಂಗ್ ತರ ತಗೊಂತೀವಿ, ಮುಂದೆ ನೋಡೋಣ ಅನ್ನೋ ರೀತಿ ಇದ್ರೆ ಅದು ಉಪಯೋಗ ಇಲ್ಲ ಅಲ್ಲ. ಅದಕ್ಕೋಸ್ಕರ ಅವ್ರು ಇಂಟ್ರೆಸ್ಟ್ ಇದ್ರೆ ಮಾತ್ರ ಕೊಡ್ತಾರೆ, ಇಲ್ಲಾಂದ್ರೆ ಬೇರೆಯವ್ರು ಯಾರಿಗಾನ ಒಂದು ಚಾನ್ಸ್ ಸಿಗುತ್ತಲ್ಲ. ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿಯಾಗಿರ್ಬೇಕು, ಬೇರೆಯವ್ರಿಗೆ ಅವಕಾಶ ಇಲ್ಲ, ಕರ್ನಾಟಕದಲ್ಲಿ ಮಾತ್ರ ಇರಬೇಕು. ಬಿ ಪಿ ಎಲ್ ಕಾರ್ಡ್ ಹೊಂದಿರಬೇಕು. ಅಂದ್ರೆ ಎ ಪಿ ಎಲ್ ಅವ್ರಿಗೂ ಅಕ್ಸೆಪ್ಟ್ ಮಾಡ್ತಾರೆ, ಫಸ್ಟ್ ಬಿ ಪಿ ಎಲ್ಗೆ ಫಸ್ಟ್ ಪ್ರಿಯಾರಿಟಿ ಅಷ್ಟೇ. ನೆಕ್ಸ್ಟು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಲಿಂಕ್. ಆಸಕ್ತರ್ಹ ಅಭ್ಯರ್ಥಿಗಳು ಈ ಕೆಳಗಿನ ನೀಡಿರುವ ಗೂಗಲ್ ಫಾರ್ಮ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ತಮ್ಮ ಮನೆಯಲ್ಲೇ ಕುಳಿತು ಮೊಬೈಲ್ ಮೂಲಕ ಅರ್ಜಿಯನ್ನು ಸಲ್ಲಿಸುವ ಅವಕಾಶವಿದೆ. ಸೊ ಇಲ್ಲಿ ಕ್ಲಿಕ್ ಮಾಡಿದ್ರೆ ಹೋಗುತ್ತೆ. ಇನ್ನ ನೋಡಿ ಇಲ್ಲಿದೆ, ಕುರಿ ಮತ್ತು ಮೇಕೆ ಸಾಕಾಣಿಕೆಗೆ ತರಬೇತಿ ಹತ್ತು ದಿನಗಳು ಉಚಿತ. ನಿಮ್ಗೆ ಹೆಚ್ಚಿನ ಮಾಹಿತಿಗೆ ಬೇಕಾದರೆ ಈ ನಂಬರ್ಗಳಿಗೂ ಕಾಲ್ ಮಾಡಿದ್ರೆ ಸಹ ಅವರು ತಿಳಿಸ್ಕೊಡ್ತಾರೆ. ಇನ್ನು ಡಾಕ್ಯುಮೆಂಟ್ಸು ಏನೇನು ಬೇಕು ಅಂತ ನೋಡೋದಾದರೆ Aadhaar card, photo, ration card, bank passbook, mobile number, ಇದರೆಲ್ಲ xerox ಇದ್ರೂ ಸಾಕು. ಇದರ ಲಭ್ಯವಿರುವ ತರಬೇತಿಗಳ ವಿವರ.
ಸೊ ಇದು ಕುರಿ ಫಾರ್ಮಿಂಗ್ ಆದ್ರೆ ಅವ್ರು ಇದೇ ರೀತಿ ಬೇರೆದು ಟ್ರೈನಿಂಗ್ ಕೊಡ್ತಾರೆ. ಏನೇನಂತ ಕೊಡ್ತಾರೆ? ಮಹಿಳೆಯರಿಗೆ ಹೊಲಿಗೆ ತರಬೇತಿ, ಜೂಟ್ ಬ್ಯಾಗ್ ತಯಾರಿಕೆ, ಕಾರು ಪಾಲನಾ ತರಬೇತಿ, ಸೋಲಾರ್ ಟೆಕ್ನಿಷಿಯನ್ ತರಬೇತಿ, ವೆಲ್ಡಿಂಗ್ ಮತ್ತು ಫ್ಯಾಬ್ರಿಕೇಶನ್, ಫೋಟೋಗ್ರಫಿ, ವಿಡಿಯೋಗ್ರಫಿ, ಟ್ರಾವೆಲ್ ಮತ್ತು ಟೂರಿಸ್ಟ್ ಗೈಡ್, ಮೊಬೈಲ್ ಫೋನ್ ದುರಸ್ತಿಯ ತರಬೇತಿ, ದ್ವಿಚಕ್ರ ವಾಹನ ದುರಸ್ತಿಯ ತರಬೇತಿ, ಎಲೆಕ್ಟ್ರಿಕಲ್ ಮೋಟಾರ್ ರಿವೈಂಡಿಂಗ್, ರೆಫ್ರಿಜರೇಟರ್ ಹಾಗೂ ಏರ್ ಕಂಡೀಷನರ್ ತರಬೇತಿ, ಹೈನುಗಾರಿಕೆ, ಎರೆಹುಳ ಗೊಬ್ಬರ ತಯಾರಿಕೆ, ಕೃಷಿ ಉದ್ಯಮ technician, J C B operator, computer D T P computer accountant. ಇದೇ ರೀತಿ ಅಂದರೆ ಸ್ಕಿಲ್ ಸ್ಕಿಲ್ ಡೆವಲಪ್ಮೆಂಟ್ಗೆ ಏನು, ಅವರು ಸ್ವಾವಲಂಬಿ ಆಗೋಕ್ಕೆ ಏನು ಅವಶ್ಯಕತೆ ಇದೆ, ಅದೊಂದು ಅವರ ಜೊತೆಗೆ ಅವ್ರ ಇಂಟ್ರೆಸ್ಟ್ ಏನಿದೆ ಅನ್ನೋದು ತಿಳ್ಕೊಂಡು ಸಹ ಈ ಸಂಸ್ಥೆ ಒಂದು ಟ್ರೈನಿಂಗ್ ನೀಡ್ತಾ ಬಂದಿದೆ. ದಯವಿಟ್ಟು ಯಾರಿಗೆಲ್ಲ ಒಂದು ಊರಲ್ಲೇ ಒಂದು ನೇಟಿವ್ಲೇ ಗ್ರಾಮೀಣ ಭಾಗದಲ್ಲಿ ಒಂದು ಸ್ವಾವಲಂಬಿ ಜೀವನ ಮಾಡಬೇಕು, ಒಂದು ಸ್ವಉದ್ಯೋಗ ಸೃಷ್ಟಿ ಮಾಡ್ಕೋಬೇಕು ಅನ್ನೋರಿದ್ದರೆ ದಯವಿಟ್ಟು ಈ ಟ್ರೈನಿಂಗ್ನ ಅಟೆಂಡ್ ಮಾಡಿ. ನಿಮಗೆ ಇದು ನೀವು ಆಲ್ರೆಡಿ ಸಹ ಕುರಿ ಸಾಕ್ತಾ ಇದ್ರು ಸಹ ನೀವು ಅಲ್ಲಿ ಹೋಗೋದ್ರಿಂದ ನಿಮ್ಗೆ ಅದ್ರ ಮಾರ್ಕೆಟಿಂಗ್ ಮಾಡೋದು ಹೆಂಗೆ, ಗ್ರೋ ಮಾಡೋದು ಹೆಂಗೆ, ಅದ್ರದ್ದು ತಳಿಗಳ ಬಗ್ಗೆ ಎಲ್ಲ ತಿಳ್ಕೊಂಡು ನೀವು ಯಥೇಚ್ಛವಾಗಿ ಹಣ ಸಂಪಾದನೆ ಮಾಡ್ಬೋದು. ಆ ರೀತಿ ಈ ಸಂಸ್ಥೆ ನಿಮಗೆ ಹೆಲ್ಪ್ ಮಾಡುತ್ತೆ ಅಂತ ಭಾವಿಸ್ತಾ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆ ಏನೋ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.